ಬೆಂಗಳೂರು ಮಳೆಯಲ್ಲೇ ಕೊಚ್ಚಿ ಹೋಗ್ತಾ ಇದೆಯಾ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ರಾಜ್ಯ ರಾಜಧಾನಿಗೆ ಎದುರಾಗಿರ್ತಕ್ಕಂಥದ್ದು ಈ ಒಂದು ದುಸ್ಥಿತಿ. ಬ್ರ್ಯಾಂಡ್ ಬೆಂಗಳೂರು ಮಾನ ಹರಾಜು ಆಗ್ತಿದೆಯಾ? ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಮುಳುಗಿ ಹೋಗ್ತಿದೆಯಾ ಬೆಂಗಳೂರು? ರಾಜಧಾನಿ ಜಲಸಮಾಧಿ ಹಿಂದೆ ಮಹಾಪ್ರಮಾದ ಎದುರಾಗಿರ್ತಕ್ಕಂಥದ್ದು. ಬೆಂಗಳೂರು ಮಳೆಯಲ್ಲೇ ಕೊಚ್ಚಿ ಹೋಗ್ತಾ ಇದೆಯಾ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ರಾಜ್ಯ ರಾಜಧಾನಿಗೆ ಎದುರಾಗಿದ್ದೇಕೆ ಈ ಒಂದು ದುಸ್ಥಿತಿ? ಬ್ರ್ಯಾಂಡ್ ಬೆಂಗಳೂರು ಮಾನ ಹರಾಜು ಆಗ್ತಿದೆಯಾ? ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಮುಳುಗಿ ಹೋಗ್ತಿದೆ ಬೆಂಗಳೂರು, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ. ರಾಜಧಾನಿ ಜಲಸಮಾಧಿ ಹಿಂದೆ ಮಹಾಪ್ರಮಾದ ಇರ್ಬೋದಾ? ಕೆರೆ ಚರಂಡಿ ಒತ್ತುವರಿಯೇ ಮಳೆ ಅವಾಂತರಕ್ಕೆ ಕಾರಣನಾ? ಏನಾಗ್ತಾ ಇದೆ? ಕೆರೆಗಳು ಗುಳುಂ ಸ್ವಾಹ ಮಾಡಿಕೊಂಡು ಕೆರೆಗಳ ಜಾಗದಲ್ಲಿ ಲೇಔಟ್ ನಿರ್ಮಾಣ ಮಾಡಲಾಗ್ತಾ ಇದೆ ಬೆಂಗಳೂರಿನಲ್ಲಿ. ಬೆಂಗಳೂರು ಮಳೆಯಲ್ಲಿ ಕೊಚ್ಚಿ ಹೋಗ್ತಾ ಇದೆ ಅಂತಕ್ಕಂಥ ಪ್ರಶ್ನೆಗಳು ಮೂಡಿ ಬರ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಕಾರಣ ಏನಿರ್ಬೋದು? ರಾಜ್ಯ ರಾಜಧಾನಿಗೆ ಎದುರಾಗಿದ್ದೇಕೆ ಈ ಒಂದು ದುಸ್ಥಿತಿ? ಬ್ರಾಂಡ್ ಬೆಂಗಳೂರು ಮಾನ ಹರಾಜು ಆಗ್ತಿದೆಯಾ? ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಮುಳುಗಿ ಹೋಗ್ತಿದೆ ಬೆಂಗಳೂರು ಒಂದು ಕಡೆ. ರಾಜಧಾನಿ ಜಲಸಮಾಧಿ ಹಿಂದೆ ಮಹಾಪ್ರಮಾದ ಕೂಡ ಇರ್ತಕ್ಕಂಥದ್ದು. ಕೆರೆ ಚರಂಡಿ ಒತ್ತುವರಿ ಮಳೆ ಅವಾಂತರಕ್ಕೆ ಕಾರಣನಾ? ಕೆರೆಗಳು ಗುಳುಂ ಸ್ವಾಹ, ಕೆರೆಗಳ ಜಾಗದಲ್ಲಿ ಲೇಔಟ್ ನಿರ್ಮಾಣ ಮಾಡಲಾಗ್ತಾ ಇದೆ. ಎಲ್ಲ ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಆ ಒಂದು ಕೆರೆಗಳ ಜಾಗದಲ್ಲಿ ಲೇಔಟ್ಗಳು, ಅಪಾರ್ಟ್ಮೆಂಟ್ಗಳನ್ನು ಕಟ್ಟಲಾಗ್ತಾ ಇದೆ. ಇದೇ ಕಾರಣ ಆಗ್ಬೋದಾ? ಏನಾಗಿರ್ಬೋದು ರಾಜ್ಯದ ಒಂದು ರಾಜಧಾನಿಗೆ ಈ ಒಂದು ದುಸ್ಥಿತಿ ಎದುರಾಗಲು ಕಾರಣ ಏನಿರ್ಬೋದು ಅಂತಕ್ಕಂಥ ಕ್ವಶನ್ ಉಟ್ಕೊಳ್ತಾ ಇರ್ತಕ್ಕಂಥದ್ದು. ಬ್ರಾಂಡ್ ಬೆಂಗಳೂರು ಮಾನ ಹರಾಜು ಆಗ್ತಾ ಇದೆಯಾ? ಏನಾಗ್ತಾ ಇದೆ? ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಮುಳುಗಿ ಹೋಗ್ತಾ ಇದೆ ಬೆಂಗಳೂರು. ರಾಜಧಾನಿ ಜಲಸಮಾಧಿ ಹಿಂದೆ ಮಹಾಪ್ರಮಾದ ಇರ್ಬೋದಾ? ಕೆರೆ ಚರಂಡಿ ಒತ್ತುವರಿಯೇ ಮಳೆ ಅವಾಂತರಕ್ಕೆ ಕಾರಣನಾ? ಕೆರೆಗಳು ಗುಳುಂ ಸ್ವಾಹ ಅಂದರೆ ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಕೆರೆಗಳ ಜಾಗದಲ್ಲಿ ಲೇಔಟ್ ನಿರ್ಮಾಣ ಮಾಡಲಾಗ್ತಾ ಇದೆ. ಇದೇ ಕಾರಣ ಆಗ್ಬೋದಾ ಒಂದು ಬೆಂಗಳೂರಿನ ಒಂದು ನೆಲಸಮ ಆಗೋಕೆ? ರಾಜ್ಯ ರಾಜಧಾನಿಗೆ ಎದುರಾಗಿದ್ದೇಕೆ ಈ ಒಂದು ದುಸ್ಥಿತಿ? ಬ್ರಾಂಡ್ ಬೆಂಗಳೂರು ಮಾನ ಹರಾಜು ಆಗ್ತಿದೆಯಾ? ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಮುಳುಗಿ ಹೋಗ್ತಿದೆ ಬೆಂಗಳೂರು. ರಾಜಧಾನಿ ಜಲಸಮಾಧಿ ಹಿಂದೆ ಮಹಾಪ್ರಮಾದ ಇರ್ಬೋದಾ? ಎಲ್ಲಿ ಎಡಬಿದ್ದು ಬಿಬಿಎಂಪಿ ಅಂತ? ಯಾಕಂದರೆ ಸಾಕಷ್ಟು ಕಡೆ ಸಾಕಷ್ಟು ಪ್ರದೇಶಗಳಲ್ಲಿ ರಸ್ತೆಗಳೇ ಮುಳುಗೋಗ್ತಾ ಇದೆ, ಅದರಿಂದ ಸಾಕಷ್ಟು ಅನಾಹುತಗಳಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಾಗಿರ್ಬೋದು? ಯಾಕಂದರೆ ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಲೇಔಟ್ಗಳಾಗಿರ್ಬೋದು, ಅಪಾರ್ಟ್ಮೆಂಟ್ಗಳನ್ನು ಕಟ್ಟಲಾಗ್ತಾ ಇದೆ. ಇದರಿಂದ ಸಲೀಸಾಗಿ ಹೋಗಬೇಕಾಗಿರ್ತಕ್ಕಂಥ ನೀರು ರಸ್ತೆಗಳಿಗೆ ನುಗ್ತಾ ಇರ್ತಕ್ಕಂಥದ್ದು. ಇದೆಲ್ಲ ಕಾರಣ ಆಯ್ತಾ? ಎಡಬಿದ್ದಲ್ಲಿ ಬಿಬಿಎಂಪಿ, ಇದಕ್ಕೆ ಕಾರಣ ಏನಿರ್ಬೋದು ಅಂತಕ್ಕಂಥ ಒಂದು ಪ್ರಶ್ನೆ ಹುಡ್ತಾ ಇರ್ತಕ್ಕಂಥದ್ದು. ರಾಜಧಾನಿ ಜಲಸಮಾಧಿ ಹಿಂದೆ ಮಹಾ ಮಹಾಪ್ರಮಾದ ಇರ್ಬೋದಾ? ಏನಾಗ್ತಾ ಇದೆ ಅಂತಕ್ಕಂಥ ಪ್ರಶ್ನೆ.
ಬ್ರಾಂಡ್ ಬೆಂಗಳೂರಿಗೆ ಎದುರಾಗಲಿದೆಯಾ ಕಂಟಕ? ಮಳೆಯಿಂದ ತತ್ತರಿಸಿ ಹೋದ ಪ್ರಮುಖ ಏರಿಯಾಗಳು. ಮಳೆ ಅವಾಂತರ ಸೃಷ್ಟಿಯಾದರೂ ಬಿಬಿಎಂಪಿ don't care. ನಲವತ್ತು ಪರ್ಸೆಂಟ್ ಲೂಟಿಯಲ್ಲಿ ಮುಳುಗಿದ್ದಾರಾ ಬಿಬಿಎಂಪಿ ಅಧಿಕಾರಿಗಳು? ಏನ್ ಮಾಡ್ತಿದ್ದಾರೆ? ಮಳೆಯಿಂದ ಬಯಲಾಗಿದೆ ಬಿಬಿಎಂಪಿ ಕಳಪೆ ಕಾಮಗಾರಿ. ರಸ್ತೆ ಕಾಮಗಾರಿಗಳ ಅಸಲಿಯತ್ತನ್ನ ಅಸಲಿಯತ್ತನ್ನ ಬಿಚ್ಚಿಟ್ಟ ಬೆಂಗಳೂರಿನ ಮಳೆ. ಎರಡು ದಿನದಿಂದ ಧಾರಾಕಾರ ಮಳೆ ಸುರಿತಾ ಇದೆ. ಇದರಿಂದ ಬೆಂಗಳೂರು ತತ್ತರಕ್ಕೆ ಒಳಗಾಗಿರ್ತಕ್ಕಂಥದ್ದು. ಬ್ರಾಂಡ್ ಬೆಂಗಳೂರಿಗೆ ಎದುರಾಗಲಿದೆಯಾ ಕಂಟಕ? ಮಳೆಯಿಂದ ತತ್ತರಿಸಿ ಹೋದ ಪ್ರಮುಖ ಏರಿಯಾಗಳು. ಮಳೆ ಅವಾಂತರ ಸೃಷ್ಟಿಯಾದರೂ ಬಿಬಿಎಂಪಿ don't care ಮಾಡ್ತಾ ಇದೆ, ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ನಲವತ್ತು ಪರ್ಸೆಂಟ್ ಲೂಟಿಯಲ್ಲಿ ಮುಳುಗಿದ್ದಾರಾ ಬಿಬಿಎಂಪಿ ಅಧಿಕಾರಿಗಳು ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಮಳೆಯಿಂದ ಬಲ ಬಯಲಾಗಿರ್ತಕ್ಕಂಥದ್ದು ಬಿಬಿಎಂಪಿ ಕಳಪೆ ಕಾಮಗಾರಿಗಳ ಒಂದು ಅಸಲಿಯತ್ತು. ರಸ್ತೆ ಕಾಮಗಾರಿಗಳ ಅಸಲಿಯತ್ತನ್ನ ಬಿಚ್ಚಿಟ್ಟ ಬೆಂಗಳೂರಿನ ಮಹಾಮಳೆ. ಬ್ರಾಂಡ್ ಬೆಂಗಳೂರಿಗೆ ಎದುರಾಗಲಿದೆಯಾ ಕಂಟಕ ಅಂತಕ್ಕಂಥ ಪ್ರಶ್ನೆ ಎದುರಾಗಿದೆ. ಯಾಕಂದರೆ ಸಾಕಷ್ಟು ಅಕ್ರಮಗಳು ಹೊರಬೀಳ್ತಾ ಇರ್ತಕ್ಕಂಥದ್ದು ಈ ಒಂದು ಧಾರಾಕಾರ ಮಳೆಯಿಂದಾಗಿ. ಯಾವ ರೀತಿ ಅಂದರೆ ರಸ್ತೆಗಳು ಮಳೆಯಿಂದಾಗಿ ಒತ್ತುವರಿ ಆಗ್ತಾ ಇದೆ. ಚರಂಡಿಲಿ ಹೋಗಬೇಕಾಗಿರ್ತಕ್ಕಂಥ ನೀರು ರಸ್ತೆ ಮೇಲೆ ಬರ್ತಾ ಇದೆ. ಕಳಪಕ್ಕೆ ಕಳಪೆ ಕಾಮಗಾರಿಗಳು ಈ ಒಂದು ಮಳೆಯಿಂದ ಎದುರು ಕಂಡು ಬಂದಿರತಕ್ಕಂಥದ್ದು. ಇದಕ್ಕೆಲ್ಲ ಬಿಬಿಎಂಪಿ ನಿರ್ಲಕ್ಷ್ಯವಾ? ಏನು ನಡೀತಾ ಇದೆ?